ಅಣ್ಣ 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 ಅಣ್ಣ, ಅದೇ ಕರೆಕ್ಟಾಗಿತ್ತು ಅವಾಗ, ಇದೇ ಕರೆಕ್ಟಾಗಿತ್ತು. ಹಾಂ, ಅದೇ ಕರೆಕ್ಟ್. ನಾನೇ ಬಾಲ್ ಮಾಡ್ಬೇಕಂತ ಏನು ಬರಲ್ಲ ನನಗೆ.
SBPL ನ ಮೊದಲ ಪಂದ್ಯ ಇದೀಗ ಪ್ರಾರಂಭ ಆಗ್ತಾ ಇದೆ.
ನೋಡಿ, ನಾನು ಅವಾಗಲೇ ಹೇಳಿದೆ, ನನಗೆ ಕ್ರಿಕೆಟ್ ಬರೋದಿಲ್ಲ, ನನಗೆ ಕ್ರಿಕೆಟ್ ಅನ್ನೋದೇ ಗೊತ್ತಿಲ್ಲ ಅಂತ. ಸರು ಅದನ್ನೇ ಹೇಳಿದ್ರು, ನಮ್ಮಿಬ್ಬರಿಗಿಂತ ಬೆಸ್ಟ್ ಪ್ಲೇಯರ್ಸ್ ಬೇಕಾ ಇನ್ನ?
ಹೌದು.
ನೋಡಿ, ಯಾರಿಗೆ ಬಾಲ್ ಮಾಡ್ತಾ ಇದ್ದೀನಿ, ಯಾರು ಬ್ಯಾಟ್ ಮಾಡ್ತಾ ಇದ್ದಾರೆ ಅಂತ. ಅಣ್ಣ, ಸ್ಪಿನ್ನ ಫಾಸ್ಟಾ?
ರೆಡಿ? ಎಸ್, ಅಲ್ಲಿಗೆ ಹೋದ್ರೆ ಬೌಂಡ್ರಿ ನಮ್ಗೀಗ, ಸ್ಟೇಡಿಯಂ ಚಿಕ್ಕದಿರೋದ್ರಿಂದ. ಓ, 6 ಬಂತು. ಯಾ, 2 ಬಾಲ್ಗಳಲ್ಲಿ 10 ರನ್ ಹೊಡೆದಿರುವಂತಹ ಶ್ರೀ ಮುರಳಿ ಅವರಿಗೆ ಕಂಗ್ರ್ಯಾಚುಲೇಷನ್ಸ್. ಎಸ್ ಮೇಘ್ನಾ ಮ್ಯಾಮ್, ಎಸ್ ಪ್ಲೀಸ್. ಆ ಸೆಂಚುರಿ ಹೊಡೆದ್ರು ಅಂತ ಅನ್ಕೊಂಡು ಚಪ್ಪಾಳೆ ಹೊಡಿಬೇಕು please. Thank you so much sir. ಮೇಘ್ನಾ ma'am, over to you. Yes, ಹೌದು, ಲಗಾನ್ ಲಗಾನ್ ಹೀರೋಯಿನ್ ಅಲ್ಲ ಈಗ ನೀವು, ಆಮೀರ್ ಖಾನ್ ಈಗ ನೀವು. ರೀನಾ ma'am super. ಏ ಅಮೇಝಿಂಗ್. ಯಾ, ಪ್ಲೇಯಿಂಗ್ 11ಗೆ ಆಯ್ಕೆಯಾಗಿದ್ದಾರೆ ಮೇಘ್ನಾ ಗಾಂವ್ಕರ್ ಅವರು. Thank you so much. Yes Sharan sir ಈಗ ಪ್ಲೀಸ್. ಹೌದಾ Tarun sir? Okay, yes, done. ಹಾಗಾದ್ರೆ ಈಗ ಡೈರೆಕ್ಟು ನೀವು ಲಾಂಚ್ ಅಂತ ಅನೌನ್ಸ್ ಮಾಡಿದ್ರೆ ದಯವಿಟ್ಟು ಒಮ್ಮೆ ಮುಂದೆ ಬರ್ಬೋದು ಎಲ್ಲರೂ. ಎಸ್, ಎಲ್ಲರೂ ಮುಂದೆ.